Morning, welcome back to the channel Krupa Malnad. ನಾನು ಕೃಪಾ. ಕಟ್ಟೆ ಮೇಲೆ ಅಲ್ಲಿ ಕುತ್ಕಂಡ, ಅಲ್ಲಿ ಬಂದು ಸಿಂಬ ಕುತ್ಕೊಂಡ. ಈಗಷ್ಟೇ ಒರೆಸಿದ್ದೀನಿ ಅಂತೇಳಿ ಅವ್ನ ಕೂದಲು ಯಾಕೋ ತುಂಬ ಅಂದರೆ ತುಂಬ ಉದುರ್ತಾ ಇದೆ. ನಮ್ಮನೆಯವ್ರು ನೆಲ್ಲಿಕಾಯಿ ಜ್ಯೂಸ್ ಕುಡಿಸು ಅಂತ ಹೇಳ್ತಾ ಇದ್ರು ಬೆಳಗ್ಗೆ. ಆ ಥರ ಬೆಳಗ್ಗೆ ಇಷ್ಟು ಕೂದಲು ಸಿಕ್ಕಿದೆ, ಕಸ ಹೊಡೆದು ಹೊರಗೆ ಹಾಕಿದ್ದೀನಿ, ಅಷ್ಟು ಕೂದಲು ಇದೆ. ಕಟ್ಟೆನೂ ಅಷ್ಟೇ, ಕಟ್ಟೆ ತೊಳೆದ್ರೆ ಕಟ್ಟೆ ಸೈಡಿಗೆಲ್ಲ ಅವನ ಕೂದಲೇ. ಅವನಿಗೆ ಈ ಟೈಮಲ್ಲಿ ಒಂದು ಸಲ ಕೂದಲು ಉದುರುತ್ತೆ, ಆವಾಗ ಎಗ್ ದಿನ ಹಾಕ್ತೀವಿ, ಇವಾಗ ಹಾಕೋದು ಬಿಟ್ಬಿಟ್ಟಿದ್ದೀವಿ. ಇದೇ ತಂದಿದ್ದೆ, ಮರ್ತು ಹೋಗ್ಬಿಡುತ್ತೆ ನನಗೆ. ನಾನು ಊಟ ಹಾಕಿದ್ರೆ ಹಾಕಲ್ಲ, ನಮ್ಮ ಮನೆಯವ್ರು ಹಾಕಿದ್ರೆ ಕರೆಕ್ಟಾಗಿ ಹಾಕ್ತಾರೆ. ನಿನ್ನೆ 3 ಹೊತ್ತು ನಾನೇ ಊಟ ಹಾಕಿದ್ದು, ಹಂಗಾಗಿ ನಿನ್ನೆ ನಾನು ಹಾಕಲೇ ಇಲ್ಲ. ಅವ್ರು ಬೆಳಗ್ಗೆ ಒಂದು ಹೊತ್ತು ಹಾಕ್ತಾರೆ. ಇವತ್ತು ತಿಂಡಿ ಏನು ಮಾಡೋದು ಅಂತ ತಲೆ ಓಡ್ತಾ ಇಲ್ಲ. ನಾನು ಇದು ದೋಸೆ ಹಿಟ್ಟು ಅಂತೀನಿ, ದೋಸೆ ಹಿಟ್ಟಿಲ್ಲ. ದೋಸೆ ಹಿಟ್ಟಿದ್ರೆ ಅದೇ ಮಾಡಿಬಿಡ್ತಿದ್ದೆ. ಶೇಂಗಾ ಚಟ್ನಿ ಮಾಡಿ ದೋಸೆ ಹಿಟ್ಟು ಮಾಡೋಣ, ದೋಸೆ ಮಾಡ್ಬೋದೇ ಇತ್ತು. ದೋಸೆ ಹಿಟ್ಟಿಲ್ಲ ನನ್ನ ಹತ್ರ. ಯೂಶ್ವಲಿ ನನ್ನ ಹತ್ರ ದೋಸೆ ಹಿಟ್ಟು ಯಾವಾಗಲೂ ಇರುತ್ತೆ, ಇವತ್ತೇ ಇಲ್ಲ ನನ್ನ ಹತ್ರ. ಇಡ್ಲಿ ಹಿಟ್ಟು ಸ್ವಲ್ಪ ಇದೆ. ನಾನು ಅದೇ ಅಂದ್ಕೊಂಡೆ, ಸಾಂಬಾರೆಲ್ಲ ಮಾಡೋದು ಬೇಡ, ಸಾಂಬಾರೆಲ್ಲ ಮಾಡಿದ್ರೆ ಇಡ್ಲಿ ಜಾಸ್ತಿ ತಿಂತಾರಲ್ವ, ಹಿಟ್ಟು ಸ್ವಲ್ಪ ಇದೆ, ಹಾಗಾಗಿ ಚಟ್ನಿ ಮಾಡಿ, ಈರುಳ್ಳಿ ಇಡ್ಲಿ ಮಾಡಿ ಕಾಯಿ ಚಟ್ನಿ ಮಾಡಲಾ ಅಂದೆ. ಅವ್ರಿಗೆ ಗಂಟ್ಲಲ್ಲಿ ಇಳಿಯಲ್ಲಂತೆ, ಸಾಂಬಾರು ಮಾಡಿದ್ರೆ ಇಡ್ಲಿ ಮಾಡು ಅಂದರು. ನಾನು ಅದಕ್ಕೆ ಸಾಂಬಾರನ್ನ ಅಲ್ಲಿಗೆ ಬಿಟ್ಟೆ. ನಿನ್ನೆ ತರಕಾರಿ ತೊಗೊಬಂದಿದ್ದಾರೆ ಪಲ್ಯಕ್ಕೆ, ಅಂದರೆ ರೊಟ್ಟಿ ಪಲ್ಯ ಮಾಡೋಂಥದ್ದು ಏನೂ ತರಕಾರಿ ಇಲ್ಲ. ಎಂಥ ತರಕಾರಿ ರೇಟ್ ಆಗಿದೆ ಅಂತ ಹೇಳ್ತಾಯಿದ್ರು ನಮ್ಮ ಮನೆಯವರು. ಒಂದು KG tomato, ಆಲೂಗಡ್ಡೆ, ಆಮೇಲೆ ಸೊಪ್ಪು 2 ಥರದ್ದು, ಆಮೇಲೆ ಬೀಟ್ರೋಟು, ಆಮೇಲೆ ಒಂದು ಹೂಕೋಸು ತಂದಿದ್ದಾರೆ, ಆಮೇಲೆ ಒಂದು ಬೆಂಡೆಕಾಯಿ ಒಂದು ಅರ್ಧ KG ತಂದಿದ್ದಾರೆ. ಇಷ್ಟಕ್ಕೆ 350 ರೂಪಾಯಿ ಏನೋ ಆಯಿತು ಅಂದರು. ಇದು ನಾನು ಬೀಟ್ರೋಟು 50 ರೂಪಾಯಿ KG ಅಂತೆ. ನಾನೇ ಆಶ್ಚರ್ಯಪಟ್ಟೆ ಅಂತ ಇದ್ರು. ಒಂದ್ಸಲ ಬದನೆಕಾಯಿ ಹಾಗೆ ಆಗಿತ್ತು, 70 ರೂಪಾಯಿ KG ಆಗಿತ್ತು. ಈಗ ಮಳೆ ಬರ್ತಾ ಇದೆಯಲ್ಲ, ಹಾಗಾಗಿ ಎಲ್ಲ ತರಕಾರಿ ರೇಟು ಜಾಸ್ತಿ ಆಗಿದೆ ಅಂತ ನಮ್ಮ ಮನೆಯವ್ರು ಅಂದರು.
ನಾನು ಅದಕ್ಕೆ ನಿನ್ನೆ ಸಂತೆಗೆ ಹೋಗಿದ್ರು ಅವ್ರು, ಯಾಕೋ ಗೊತ್ತಿಲ್ಲ. ನಾನು ಎಡಿಟಿಂಗ್ ಮಾಡ್ತಾ ಕುತ್ಕೊಂಡಿದ್ನ, ನಂಗೆ ಗೊತ್ತಿಲ್ಲ ಅವ್ರು ಸಂತೆಗೆ ಹೋಗಿದ್ದು. ಸಂತೆಗೆ ಹೋಗಿ ಫೋನ್ ಮಾಡಿದ್ರು, ಸಂತೆಗೆ ಹೋಗಿದ್ರೆ ಏನಾದರೂ ಬೇಕಾ ಅಂತ ಹೇಳಿ. ಯಾರೋ ಸಿಕ್ಕಿದ್ರು ಅನ್ಸುತ್ತೆ, ಹಂಗಾಗಿ ಹೋಗಿದ್ದಾರೆ. ಆಮೇಲೆ ನಿಮಗೆ ಏನು ಅನ್ಸುತ್ತೆ ಅದನ್ನೇ ತೊಗೊಬರ್ರಿ ಅಂತ ಅಂದೆ. ನಾನು ಬೀಟ್ರೋಟನ್ನು ತೊಗೊಬನ್ನಿ ಅಂತ ಹೇಳಿದ್ದೆ. ಬೀಟ್ರೋಟು ಮತ್ತು ಇದು ಕೊತ್ತಂಬರಿ ಸೊಪ್ಪು, ಅವರು ಆಲೂಗಡ್ಡೆ ಇಷ್ಟು ಹೇಳಿದ್ದೆ. ಅವರು ಅವ್ರಿಗೆ ಬಂದು ಬೇಕಾಗಿದ್ದಲ್ಲ ಹಂಗೆ ತಂದಿದ್ದಾರೆ. ಪಲ್ಯಕ್ಕೆ ಎಂಥದ್ದು ತಂದಿಲ್ಲ. ರೊಟ್ಟಿ ಮಾಡಿದ್ರೆ ನಾನು ಜೋಳದ ರೊಟ್ಟಿ ಮಾಡೋಣ ಅಂತಲೂ ಅಂದ್ಕೊಂಡೆ, ರೊಟ್ಟಿಗೆ ಎಂಥದ್ದು ಇಲ್ಲಲ್ಲ, ಹೆಸ್ರು ಕಾಳು ಚಟ್ನಿ ಮಾಡೋಣ ಅಂತಲೂ ಅಂದ್ಕೊಂಡೆ. ಗೊತ್ತಲ್ವಾ, ಬೆಳಗ್ಗೆ ಒಂದು 100 ಹಿಂದಿನ ದಿನ ಏನೂ ಯೋಚನೆ ಮಾಡದಿದ್ದರೆ ಒಂದು 100 ಥರದ್ದು ತಲೆಯಲ್ಲಿ ಓಡ್ತಿರುತ್ತೆ. ಅದು ಎಲ್ಲರದ್ದು ಪ್ರಾಬ್ಲಮ್ ಅದೇನೆ. ನಾನು ವೀಡಿಯೋ ಮಾಡೋದ್ರಿಂದ ನಾನು ಆ ಪ್ರಾಬ್ಲಮ್ನ ನಿಮ್ಮ ಹತ್ರ ಶೇರ್ ಮಾಡ್ತೀನಿ ಅಷ್ಟೇ. ನಿನ್ನೆಯಿಂದನೂ ಸಂಜೆಯಿಂದನೂ ಶುರುವಾಗಿದೆ, ಏನು ಮಾಡಲಿ ಏನು ಮಾಡಲಿ ಅಂತ. ಅದಕ್ಕೆ ನಮ್ಮ ಮನೆಯವರು ಒಂದು ಐಡಿಯಾ ಕೊಟ್ಟು ಹೋಗಿದ್ದಾರೆ, ಪೂರಿ ಮಾಡಿ ಸಾಗು ಮಾಡು, ಪೂರಿ ಮಾಡು ಅಂದಿದ್ದಾರೆ, ಸಾಗು ಮಾಡು ಅನ್ನಲಿಲ್ಲ. ಹೂಕೋಸು ತಗೊಬಂದಿದ್ದಾರೆ. ನೋಡೋಣ, ಆಲೂ ಗೋಬಿ ಹಾಕಿ ಏನಾದರೂ ಒಂದು ರೆಸಿಪಿನ ವೀಡಿಯೋ ನೋಡ್ತೀನಿ. ನಾನು Delhi ಗೆ ಹೋದಾಗ ಅಲ್ಲಿ ತಿಂದಿದ್ದೆ, ಚೆನ್ನಾಗಿತ್ತು, ಆದರೂ ಅಷ್ಟು ಟೇಸ್ಟು ಬರೋದಿಲ್ಲ. ಇಲ್ಲ ಆಲೂಗಡ್ಡೆ ಪಲ್ಯ ಮಾಡೋದು ನಮ್ಮನೆಯವ್ರಿಗೆ ಇಷ್ಟ, ಅದು ಪೂರಿ ಆಲೂಗಡ್ಡೆ ಪಲ್ಯ ಇಷ್ಟ ಆಗುತ್ತೆ. ನಾನು ಇನ್ನೂ ಒಳಗಡೆನೇ ಹೋಗಿಲ್ಲ, ಅಂದರೆ ನಮ್ಮನೆಯವ್ರು ಹೋಗೋದಕ್ಕಿಂತ ಮುಂಚೆ ಪಾತ್ರೆ ಗೀತ್ರೆ ಎಲ್ಲ ಒರೆಸ್ಕೊಂಡು ಎಲ್ಲ ಮಾಡಿ ಬಂದೆ, ಕಸ ಹೊಡೆದು ಬಂದೆ. ಈಗ ಹೊರಗಡೆನೇ ಇದ್ದೀನಿ. ಪೇಪರ್ ಬಂತು, ಒಂದು ಸ್ವಲ್ಪ ಪೇಪರ್ ಓದಿದೆ. ಎಲ್ಲಿ ಏನು ಮಾಡಿದ್ರೂ ಏನು ಮಾಡಲಿ ಅನ್ನೋದೇ ತಲೆ ಓಡ್ತಾ ಇದೆ. ಸಾಂಬಾರು ಒಂದು ಸ್ವಲ್ಪ ಇದೆ ನೆನ್ನೆದು, ಆ ಸಾಂಬಾರು ತಿನ್ನಲ್ಲ ಇಡ್ಲಿಗೆ. ಮತ್ತು ನಿನ್ನೆ ಏನಾಯಿತು, ಕಳೆ ತೆಗೆದ್ನ ಕೈ ಕಟ್ಟಾಗ್ಬಿಟ್ಟಿದೆ, ಏನೋ ಇದು ಮುಚ್ಕದ ಮುಳ್ಳು ಏನೋ ತೆರೆದು ಇಷ್ಟುದ್ದ ಕಟ್ಟಾಗಿದೆ, ಏನೂ ಮುಟ್ಟಕ್ಕಾಗ್ತಾಯಿಲ್ಲ. ರಾತ್ರಿ ಪಾತ್ರೆ ತೊಳೆಯೋಷ್ಟೊತ್ತಿಗೆ ಜೀವ ಹೋದಂಗಾಯ್ತು, ಊಟ ತಿಂಡಿ ಏನೂ ಮಾಡೋಕ್ಕಾಗ್ತಾಯಿಲ್ಲ. ಒಂದು ಬ್ಯಾಂಡೇಡಾರು ಹಚ್ಕೋಬೇಕು ಅದ್ರಾಗೆ, ಹತ್ರ ಆಗ್ತದೆ. ನನ್ನ ಉಗುರು ನೋಡ್ರಿ ಹೆಂಗಾಗಿದೆ ಅಂತ. ಅದೇ ಅಂತ ಇದ್ದೆ ನಮ್ಮ ಮನೆಯವ್ರಿಗೆ, ಅದು ಫಂಗಲ್ ಇನ್ಫೆಕ್ಷನ್ ಆಗಿದ್ದು ತುಂಬ ಟೈಮ್ ತೊಗೊಳುತ್ತೆ ಅಂತ ಹೇಳ್ತಾ ಇದ್ದಾರೆ. ಕಮ್ಮಿ ಆಗಿದೆ, ಆದರೆ ಉಗುರು ಮಾತ್ರ ಒಂಥರ ಆಗಿದೆ, ನನಗೆ ಒಂಥರ ಅಂತ ಅನಿಸುತ್ತೆ.
ಇವತ್ತು ಹೊರಗಡೆ ಕಟ್ಟೆ ತೊಳೆಯೋಣ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಬೆಳಗ್ಗೆ ನನಗೆ ಟೈಮ್ ಆಗಲೇ ಇಲ್ಲ. ಹಾಗಾಗಿ ಕೆಲಸ ಎಲ್ಲ ಆದಮೇಲೆ ಕೊನೆಗೆ ತೊಳೆಯೋಣ ಅಂತ. ಅದು ಏನಾಗಿದೆ ಅಂದರೆ, ನಮ್ಮದು ಬೋರ್ ಸ್ವಿಚ್ ಆನ್ ಮಾಡೋದು ಆಫ್ ಮಾಡೋದು ಇದೆಯಲ್ಲ, ಅದು ಹೋಗ್ಬಿಟ್ಟಿದೆ. ಅದು ತುಂಬ ಸಲ ಎಳೆದು ಎಳೆದು ಆನ್ ಮಾಡಬೇಕಾಗುತ್ತೆ. ಒಂದೊಂದು ಸಲ ನಂಗೆ ಅದು ಆನೇ ಆಗಲ್ಲ. ಹಾಗಾಗಿ ನಮ್ಮ ಮನೆಯವ್ರು ಇದ್ದಾಗಲೇ ಕಟ್ಟೆ ತೊಳೆಯೋಣ ಅಂತ ಸುಮ್ಮನಾದೆ. ಒಂದೊಂದು ಸಲ ಬೆಳಗ್ಗೆ ಅವರೇ ಪಂಪ್ ಆನ್ ಮಾಡ್ತಾರೆ. ಅವ್ರು ಆನ್ ಮಾಡಿದರೆ ನಾನು ಕಟ್ಟೆ ತೊಳೆದು ಬಿಡ್ತಾಯಿದ್ನೇನೋ. ನನಗೂ ಇವತ್ತು ಅಲ್ಲ, ಅವರು ಮರೆತು ಹೋದರು, ನಾನು ಆ ಕಡೆ ಹೋಗಲೇ ಇಲ್ಲ. ಹಾಗೆ ಲೈಟ್ರು ನಾನು ಏನು ಮಾಡಿದ್ದೀನಿ ಅಂದರೆ, ನಿನ್ನೆ ಪಾತ್ರೆ ತೊಳೆದೆಲ್ಲ ಸಂಜೆ, ಅದನ್ನು ಅಲ್ಲೊಂದು ಸ್ಪೂನ್ಗಳು ಹಾಕೋದಕ್ಕೆ ಅಂತ ಒಂದು ಇಟ್ಕೊಂಡಿದ್ದೀನಿ, ಅದರೊಳಗೆ ಹಾಕ್ಬಿಟ್ಟಿದ್ದೀನಿ. ಅದು ಹತ್ತುತ್ತಾನೇ ಇಲ್ಲ. ನಮ್ಮ ಮನೆಯವರು ತುಂಬ ದಿನ ಆಯ್ತಲ್ವ, ಒಂದು ಹೊಸದು ತಗೊಳ್ಳೋಣವಾ ಅಂತ ಹೇಳ್ತಾ ಇದ್ದರು. ಬೇಡ ಬೇಡ, ಚೆನ್ನಾಗೇ ಇದೆ ಅಂತ ಹೇಳಿದೆ. ಲೈಟ್ರುಗಳು ಗೊತ್ತಲ್ವ, ತುಂಬ ದಿನ ಬಾಳಿಕೆ ಬರೋದೇ ಇಲ್ಲ, ಯಾಕೋ ಏನೋ ಗೊತ್ತಿಲ್ಲ. ಒಂದು ನಾನು ಹಳೇದಾದ್ರೂ ಎಸೆಯಲ್ಲ, ಕೆಲವೊಂದು ಸಲ ಅದು ಕೂಡ ವರ್ಕ್ ಆಗುತ್ತೆ.
ಹಿಂದ್ಗಡೆದೆಲ್ಲ ಕಳಚಿ ಅಥವಾ ಅದು ವರ್ಕೇ ಆಗಲ್ಲ ಅಂದಾಗ ಮಾತ್ರ ನಾನು ಅದನ್ನು ಎಸಿತೀನಿ. ಇಲ್ಲಾಂದರೆ ಸ್ವಲ್ಪ ಹಾಗೆ ಒಂದೊಂದು ಸಲ ಹತ್ತಲ್ವಲ್ಲ, ಅದನ್ನು ನಾನು ಹಾಗೆ ಇಟ್ಕೊಂಡಿರ್ತೀನಿ. ಇದೇನಾದರೂ ಹತ್ತಿಲ್ಲ ಅಂದರೆ ಅದು ಅದರಲ್ಲಿ ಹಚ್ಚುತ್ತೀನಿ, ಹಾಗೆ ಮಾಡ್ತೀನಿ. ಹಾಗೆ ಪೂರಿ ಮತ್ತು ಸಾಗು ಅಲ್ಲ, ಇವತ್ತು ನಾವು ಅವತ್ತು Delhiಲಿ ತಿಂದು ಬಂದಿದ್ವಿ ಆಲೂ ಮತ್ತು ಗೋಬಿ, ಅದನ್ನೇ ಇವತ್ತು ಮಾಡ್ತಾಯಿದ್ದೀನಿ. ಹಾಗೆ ಹೋದ ವರ್ಷ ನಾವು ಡಿಸೆಂಬರಲ್ಲಿ ಅನಿಸುತ್ತೆ, ಡಿಸೆಂಬರ್ ಇಲ್ಲ ಜನವರಿಲಿ ನಾವು Delhiಗೆ ಹೋಗಿದ್ವಿ. ಮೊನ್ನೆ Delhiಲಾಗಿರೋ ಬಾಂಬ್ ಬ್ಲಾಸ್ಟು ಕೇಳಿ ನನಗೆ ನಿಜವಾಗ್ಲೂ ಹೆದರಿಕೆ ಆಗಿಬಿಡ್ತು. ಆ ಥರ ಎಲ್ಲ ಆಗಿದ್ದರೆ ನಾವು ಹೋಗೋದಕ್ಕಿಂತ ಮುಂಚೆ ನಮ್ಮ ಮನೆಯವ್ರು ನನ್ನನ್ನು ಕರ್ಕೊಂಡೇ ಹೋಗ್ತಿದ್ರು, ಕರ್ಕೊಂಡು ಹೋಗ್ತಿರ್ಲಿಲ್ವೇನೋ ನಂಗೆ ಗೊತ್ತಿಲ್ಲ. ನಮ್ಮನೆಯವ್ರು ಸ್ವಲ್ಪ ಆ ಥರ ಎಲ್ಲ ಭಯ. ನಾನು ಜಮ್ಮು ಕಾಶ್ಮೀರ ಹೋಗೋಣ ಅಂದಾಗ್ಲೂ ನಮ್ಮ ಮನೆಯವ್ರು ಬೇಡ ಬೇಡ ಅಂತ ಯಾವಾಗಲೂ ಹೇಳೋರು. ಏನೋ ಮನ್ಸು ಮಾಡಿ ನಾನು ಅವ್ರನ್ನ ಹೊರಡಿಸಿದ್ದೆ. ಅಷ್ಟೊತ್ತಿಗೆ ಆ ಥರ ಆಯಿತಾ, ನಾನು ನಿನ್ನ ಜೀವ ಇದ್ರೂ ಜಮ್ಮು ಕಾಶ್ಮೀರ್ಗೆ ಹೋಗಲ್ಲ ಅಂತ ಅವ್ರು ಹೇಳಿದ್ರು. ಅವ್ರು ಕರೆದ್ರು ನಾನು ಹೋಗಲ್ಲ, ಯಾಕಂದರೆ ನಾನೇ ಅಷ್ಟು ಹೆದರು ಬಿಟ್ಟಿದ್ದೀನಿ. ಆ ಥರ ಇನ್ಸಿಡೆಂಟ್ ಆದಾಗ ನಾವೆಲ್ಲಾದರೂ ಹೋದಾಗ ಹಂಗಾಗಿದ್ದರೆ ನನಗೆ ನಿಜವಾಗ್ಲೂ ಅದನ್ನು ಯೋಚನೆ ಮಾಡೋಕ್ಕೇ ಆಗಲ್ಲ, ಅಷ್ಟು ಒಂಥರ ಹೆದರಿಕೆ ಅಂತ ಅನಿಸುತ್ತೆ. ನಮ್ಮ ದೇಶದಲ್ಲಿ ನಾವೇ ಒಂಥರ ರಾಜಾರೋಷವಾಗಿ ಓಡಾಡೋ ಹಾಗೆ ಇಲ್ವಲ್ಲ ಅಂತ ಕೂಡ ಒಂದು ಸಲ ಬೇಜಾರು ಕೂಡ ಆಗುತ್ತೆ. ನಾವು ಹೋದ್ಸಲ ಜನವರಿಲಿ ಹೋಗಿದ್ದು, ಜನವರಿ 26 ಹತ್ತತ್ರ ಹೋಗಿದ್ದು ನಾವು, 20 ಆ ಟೈಮಲ್ಲಿ ನಾವು ಅಲ್ಲಿದ್ವಿ. ಒಂದು ಹೇಳ್ತೀನಿ, ನೀವೇನಾದರೂ ಟೂರ್ ಹೋಗ್ತೀರಾ ಅನ್ನೋದಿದ್ದರೆ ನಂದೊಂದು ಸಜೆಷನ್ ಏನಂದರೆ, ಅಲ್ಲಿ ಲೋಕಲ್ ಎಲೆಕ್ಷನ್ಗಳು ಇರಬಾರ್ದು, ಅಥವಾ ಗಲಭೆ ಗಲಾಟೆ ಅಂದರೆ ಆ ಟೈಮಲ್ಲಿ ಆಗಿರಬಾರ್ದು. ಅಂದರೆ ನಾವು ಹೋಗೋದಕ್ಕಿಂತ ಮುಂಚೆ, ಅಂದರೆ ಮುಂಚೆ ಆದರೆ ನಮಗೆ ಗೊತ್ತಾಗಲ್ಲ, ಹೋಗೋದಕ್ಕಿಂತ ಹಿಂದೆಲ್ಲ ಆದರೆ ದಯವಿಟ್ಟು ಆ ಥರ ಟೂರ್ಗಳನ್ನ ಕ್ಯಾನ್ಸಲ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಯಾಕಂದರೆ ಏನಾಗುತ್ತೆ ಏನು ಅನ್ನೋದೇ ಗೊತ್ತಿಲ್ವಲ್ಲ, ಹಾಗಾಗಿ. ಆಮೇಲೆ ನನಗೆ ನಿಜವಾಗ್ಲೂ ಹೇಳ್ತೀನಿ, Delhiಗೆ ಹೋದಾಗ ನಂಗೆ ಎಷ್ಟು ಹೆದರಿಕೆ ಆಗ್ತಾಯಿತ್ತು ಅಂದರೆ ಏನೋ ನಂಗೆ ಗೊತ್ತಿಲ್ಲ. ನಾನು ಹೆದರಿದ್ದಂತೂ ಉಂಟು. ರೆಡ್ ಫೋರ್ಟ್ ಎದುರುಗಡೆ ಹೋದಾಗ ನೋಡಿ, ನಾವು ಜನವರಿ 26 ಹಿಂದೆ ಮುಂದೆ ಹೋಗಿರೋದ್ರಿಂದ ನಮಗೆ ರೆಡ್ ಫೋರ್ಟ್ ಒಳಗಡೆ ಹೋಗೋದಕ್ಕಾಗಲಿಲ್ಲ, ಒಳಗಡೆ ಬಿಡಲೂ ಇಲ್ಲ ಅವ್ರ ಸೇಫ್ಟಿ ದೃಷ್ಟಿಯಿಂದ. ಆಮೇಲೆ ಇಂಡಿಯಾ ಗೇಟ್ ಅಂತೂ ನಾವು ಹತ್ರಕ್ಕೂ ಹೋಗಲಿಲ್ಲ. ನಾವು ಹೋದ್ರೂ ಒಂಥರ ವೇಸ್ಟ್ ಥರನೇ ಅನ್ನಿಸ್ತು. ನಾನು ನಮ್ಮನೆಯವ್ರಿಗೆ ಯಾವಾಗಲೂ ಹೇಳ್ತಿರ್ತೀನಿ, ನೋಡಿ ನಾವು ಎಷ್ಟು ಪ್ಲ್ಯಾನ್ ಮಾಡಿ ಹೋಗಬೇಕು ಅಂತ ಹೇಳಿ. ಆಮೇಲೆ ನಮಗೆ ಗೊತ್ತಾಗಿದ್ದು, ನಾವು ಅಷ್ಟು ಗೊತ್ತೂ ಆಗಿಲ್ಲ ನಮಗೆ ಆ ಟೈಮಲ್ಲಿ ಹೋಗಬೇಕು ಹೋಗಬಾರ್ದು ಅನ್ನೋದು ನಮಗೆ ಗೊತ್ತಾಗಿರಲಿಲ್ಲ. ನನಗೆ ರೆಡ್ ಫೋರ್ಟ್ ಪಕ್ಕನೇ ಮೆಟ್ರೋ ಸ್ಟೇಷನ್ ಇದೆ. ಅಲ್ಲಿಂದ ನಾವು ಎಲ್ಲಿಗೆ ಹೋದ್ವಿ ಗೊತ್ತಾ? ಯಾವುದೋ ಸರೋಜಿನಿ ನಗರ್ಗೆ ಏನೋ ಅನಿಸುತ್ತೆ, ಗೊತ್ತಿಲ್ಲ ನನಗೆ, ಅದು ಮರ್ತೋಗಿದೆ. ಸರೋಜಿನಿ ನಗರ್ಗಲ್ಲ, ಅದಕ್ಕೂ ಹಿಂದಿನ ದಿನ ಸರೋಜಿನಿ ನಗರ್ಗೆ ಹೋಗಿದ್ವಿ. ಯಾವುದೋ ಒಂದು ಮಾರ್ಕೆಟ್ಗೇನೆ ನಾವು ಅಲ್ಲಿಂದ ಹೋದ್ವಿ. ನನಗೆ ಅಲ್ಲಿ ಹೋದ್ರೂ ನಂಗೆ ಇರೋಕ್ಕೆ ಬೇಡ, ನಂಗೆ ಆ ಮಾರ್ಕೆಟ್ ಹೆಸರೆಲ್ಲ ಮರ್ತೋಗ್ಬಿಟ್ಟಿದೆ. ಆ ಕಾಸ್ಮೆಟಿಕ್ಸ್ ಎಲ್ಲ ಸಿಗುತ್ತೆ ಅಲ್ಲಿ ಹೋದರೆ. ನನಗೆ ನಮ್ಮನೆಯವ್ರು ಇವಾಗಲೂ ಹೇಳ್ತಾರೆ, ಅದನ್ನು ಇನ್ನೊಂಚೂರು ನೀನು ಎಕ್ಸ್ಪ್ಲೋರ್ ಮಾಡ್ಬೋದಾಗಿತ್ತು ಅಂತ. ನನಗೆ ಅಲ್ಲಿ ವೀಡಿಯೋ ಕೂಡ ಮಾಡೋಕ್ಕೆ ಬೇಡ ಥರ ಅನ್ನಿಸ್ತಾಯಿತ್ತು. ಹಳೇ ಬಿಲ್ಡಿಂಗ್ಗಳು, ಆಮೇಲೆ ಇದು ಲಿಪ್ಸ್ಟಿಕ್ಸು, ನೈಲ್ ಪಾಲಿಶು ಅದೆಲ್ಲ ನೀವು ಯೋಚನೆನೂ ಮಾಡೋಕ್ಕಾಗಲ್ಲ, ಅಷ್ಟು ಚೀಪ್ ರೇಟಲ್ಲಿ ಮಾರ್ತಾಯಿದ್ರು. ಮತ್ತು ನಾವು ಹಿಂಗೆ ನಡ್ಕೊಂಡು ಹೋದರೆ ನಮ್ಮನ್ನು ಬಿಡೋದೇ ಇಲ್ಲ. ಬನ್ನಿ ಪಾರ್ಲರಲ್ಲಿ ನಿಮಗೆ ನೇಲ್ ಆರ್ಟ್ ಮಾಡ್ತಾರೆ, ಆಮೇಲೆ ಏನೇನೋ ಅಂತ ಹೇಳಿ ಬನ್ನಿ ಬನ್ನಿ ಅಂತ ಕರಿತಾನೇ ಇದ್ದರು. ನಾನು ನಮ್ಮ ಮನೆಯವ್ರಿಗೆ ಇಲ್ಲಿಂದ ಹೋಗೋಣ ಇಲ್ಲಿಂದ ಹೋಗೋಣ ಅಂತ. ನಂಗೆ ಏನೋ ಗೊತ್ತಿಲ್ಲ, ಅಲ್ಲೊಂಥರ ಭಯ ಭಯ ಅಂತ ಅನ್ಸೋಕ್ಕೆ ಶುರುವಾಗ್ಬಿಡ್ತು. ನಮ್ಮನೆಯವ್ರು ಇವಾಗಲೂ ಹೇಳ್ತಾರೆ, ನೀ ಯಾಕೆ ಅಲ್ಲಿ ಹಂಗೆ ಮಾಡಿದೆ ಅಂತ. ನಂಗೆ ಒಂಥರ ಅದೊಂಥರ ಕೆಟ್ಟ ಇನ್ಸಿಡೆಂಟ್ ಆದಂಗೆ ಅನ್ನಿಸ್ತು ನನಗೆ. ನನಗೆ ಅದೊಂಥರ ನನ್ನ ಜೀವನದಲ್ಲೇ ಮರೆಯಲ್ಲ. ನನಗೆ ಏನೋ ಒಂಥರ ನಂಗೆ ಅಲ್ಲಿ ಹೆಂಗೆ ಆಗ್ತಾಯಿತ್ತು ಅಂದರೆ ನನಗೆ ಗೊತ್ತಿಲ್ಲ, ಹಂಗೆ ಆಗ್ತಾಯಿತ್ತು. ಯೂಶ್ವಲಿ ನಮ್ಮ ಮನೆಯವರು ಆ ಥರ ಎಲ್ಲ ಜನಜಂಗುಳಿ ಎಲ್ಲ ಇದ್ದರೆ ಇಷ್ಟಪಡಲ್ಲ, ಆದರೆ ನನಗೆ ಅವ್ರಿಗೆ ಹಂಗಾಗಿಲ್ಲ, ನನಗೆ ಮಾತ್ರ ಹಂಗೆ ಅನ್ನಿಸ್ತು. ನನಗೇನೋ ಗೊತ್ತಿಲ್ಲ, ನಾವು ಒಂದೊಂದ್ಸಲ ಹಂಗೆ ಅನ್ನಿಸ್ದಾಗ ನಂಗೆ ಒಂದು ಸ್ವಲ್ಪ ಸಿಕ್ಸ್ತ್ ಸೆನ್ಸ್ ವರ್ಕ್ ಆಗುತ್ತೆ. ನಾನು ಹಾಗಾಗಿ ನಾನು ನಮ್ಮ ಮನೆಯವ್ರನ್ನ ಅಲ್ಲಿ 5 ನಿಮಿಷನೂ ಬಿಡಲಿಲ್ಲ. ಅಲ್ಲೇನಾದರೂ ಒಂದು ಸಣ್ಣ ಗಲಾಟೆ ಆದ್ರೂ ಅಲ್ಲಿಂದ ಹೊರ ಬರೋಕ್ಕೆ ಆಗಲ್ಲ ಬಿಡಿ, ಅಷ್ಟು ಜನ ಇದ್ದರು. ನಾವು ಅದು ಆ ಮಾರ್ಕೆಟಿಗೆ ಬರೋದಕ್ಕಿಂತ ಮುಂಚೆ ನಾವು ಅಲ್ಲಿ ಮೆಟ್ರೋ ಸ್ಟೇಷನ್ ಒಳಗಡೆ ಹೋದ್ವಿ. ಹೋದ ತಕ್ಷಣ ಅಲ್ಲಿ ಟಿಕೆಟೆಲ್ಲ ನಾವೇ ತೊಗೋಬೇಕು, ನಾನು ಅದನ್ನು ಕೂಡ ತೋರಿಸಿದ್ದೀನಿ. ಆವಾಗ ಅಲ್ಲಿ ಒಂದಷ್ಟು ಜನ ಅಂದರೆ ಒಂಥರ ವಿಚಿತ್ರವಾಗಿರೋ ಬಟ್ಟೆ ಹಾಕ್ಕೊಂಡು ಒಂಥರ ವಿಚಿತ್ರವಾಗಿರೋ ಜನ ಬಂದರು. ಬಂದ ತಕ್ಷಣ ನನಗೆ ಎಷ್ಟು ಭಯ ಆಯಿತು ಅಂದರೆ, ಎಲ್ಲರೂ ಅಷ್ಟೇ ಆ ಟಿಕೆಟ್ ತೊಗೊಳೋದು ಬಿಟ್ಟು ಎಲ್ಲ ಅವರನ್ನೇ ನೋಡ್ತಾ ಇದ್ದಾರೆ. ಅಪ್ಪ ನನಗೆ ಒಂದು ಸಲ ಎದೆ ಜಲ್ಲಂತು. ಮೊದಲೇ ನಾನು ಒಂಥರ ಹೆದರ್ತಾ ಇದ್ದೆ, ನಂಗೆ ಯಾಕೋ ಗೊತ್ತಿಲ್ಲ. ರೆಡ್ ಫೋರ್ಟ್ ಎದುರುಗಡೆ ನಾನು ನಮ್ಮ ಮನೆಯವರು ತುಂಬ ಹೊತ್ತು ನಿಲ್ಲೂ ಇಲ್ಲ. ನಾವು ಒಂದು ಸ್ವಲ್ಪ ಫೋಟೋ ತೆಗ್ಕೊಂಡ್ವಿ, ಅಲ್ಲೂ ಕೂಡ ಯಾರೋ ಒಬ್ಬರು ಅವರಾಗೆ ನಮಗೆ ಫೋಟೋ ತೆಕ್ಕೊಡ್ತೀನಿ ತೆಕ್ಕೊಡ್ತೀನಿ ಅಂದರು. ನನಗೆ ಮೊಬೈಲ್ ಕೊಡೋಕ್ಕೂ ಹೆದರಿಕೆ, ಮೊಬೈಲ್ ತೊಗೊಂಡೆಲ್ಲಾದ್ರೂ ಓಡೋಗ್ಬಿಟ್ರೆ ಗೊತ್ತಿಲ್ಲದೆ ಇರೋ ಜಾಗ ಬೇರೆ. ನಮ್ಮ ಮನೆಯವ್ರು ಒಂದೊಂದು ಸಲ ಅಂತಾರೆ ನನಗೆ, ನೀ ತುಂಬ ಯೋಚನೆ ಮಾಡ್ತೀಯಾ, ಬೇಕಾಗಿದ್ದಕ್ಕಿಂತ ಬ್ಯಾಡದೇ ಇರೋದು ಅಂತಾರೆ. ಎಲ್ಲದನ್ನೂ ಯೋಚನೆ ಮಾಡಬೇಕಲ್ವ, ಗೊತ್ತಿಲ್ಲದೆ ಇರೋ ಸ್ಥಳದಲ್ಲಿ ಆ ಥರ ಯೋಚನೆ ಮಾಡಲೇಬೇಕಾಗುತ್ತೆ. ನಾನು ಆ Delhi ಸೀರೀಸಲ್ಲಿ ಇದನ್ನೆಲ್ಲ ನಿಮಗೆ ಹೇಳಿರಲಿಲ್ಲ, ಇವತ್ತು ಯಾಕೋ ಗೊತ್ತಿಲ್ಲ ನೆನಪಾಯ್ತಲ್ವಾ. ಆ Delhiಲಿ ಒಂದು 3-4 ಇನ್ಸಿಡೆಂಟು ನಮಗೆ ಈ ಥರ ಆಯಿತು. ಮತ್ತು ನೀವು ಪರಸ್ಥಳಕ್ಕೆ ಹೋದಾಗ ಯಾರನ್ನೂ ಹೆಚ್ಚಿಗೆ ನಂಬೇಡಿ, ಬರೀ ಮೋಸ ಮಾಡೋರೇ ಜಾಸ್ತಿ. ಬೆಣ್ಣೆಲಿ ಕೂದಲು ತೆಗಿತಾರೆ ಅಂತಾರೆ ಗೊತ್ತಾ, ಅದೇ ಥರ ಮಾಡ್ತಾರೆ. ನಮಗೂ ತುಂಬ ಆಗಿತ್ತು ಆ ಥರ ಮೋಸ ಎಲ್ಲ. ಅಲ್ಲಿ ಟ್ಯಾಕ್ಸಿಗೆ ಅವ್ರು ಇರ್ತಾರಲ್ವ, ಅವರು ತುಂಬ ಮೋಸ ಮಾಡ್ತಾರೆ ನಿಮಗೆ. ಸ್ವಲ್ಪ ಹುಷಾರಾಗಿ ಇರ್ರಿ ಎಲ್ಲಾರು ಹೋದಾಗ. ಇವತ್ತು ಯಾಕೋ ನಿಮ್ಮ ಹತ್ರ ಅದನ್ನು ಆ ವಿಷಯನ ಹೇಳ್ಕೋಬೇಕು ಅಂತ ಅನ್ನಿಸ್ತು. ಒಂದು ವರ್ಷ ಆದ ನಂತರ ನೋಡಿ ಹೇಳ್ತಾ ಇದ್ದೀನಿ. ಅದು ಹಾಗೆ ಅಲ್ವಾ, ಯಾವಾಗ ನೆನಪಾಗುತ್ತೋ ಆವಾಗ ಹೇಳಬೇಕು. ಇವತ್ತು ಆ ರೆಸಿಪಿ ಮಾಡ್ತಾ ಇದ್ದೆ ಅಲ್ವಾ, ನಾವು ಎಲ್ಲಿ ತಿಂದಿದ್ವಿ ಇದನ್ನು ಅಂದರೆ ತಾಜ್ ಮಹಲಲ್ಲಿ, ತಾಜ್ ಮಹಲ್ ನೋಡೋದಕ್ಕೆ ಹೋಗಿದ್ವಲ್ಲ, ಅಲ್ಲಿ ನಾವು ನಮಗೆ ಅಲ್ಲಿ ಒಬ್ಬರು ಗೈಡ್ ಸಿಕ್ಕಿದ್ರಲ್ವ, ಅವರೇ ಅಲ್ಲಿ ಕರ್ಕೊಂಡು ಹೋಗಿದ್ರು. ಊಟ ಓಕೆ ಓಕೆ ಇತ್ತು. ನಾವು ಅನ್ನ ಸಾರು ಸಿಗುತ್ತೆ ಅಂತ ಹೋದ್ವಿ. ಅವ್ರು ಹೇಳಿದ್ರು ಇದು ಕರ್ನಾಟಕ ಸ್ಟೈಲಲ್ಲಿ ಊಟ ಸಿಗುತ್ತೆ ನಿಮಗೆ ಅಂತ ಹೇಳಿ. ಅಲ್ಲಿ ಹೋದರೆ ಅನ್ನ ಸಾರು ಇಲ್ಲ, ಏನೂ ಇಲ್ಲ, ಬರೀ ಪೂರಿ ಆಮೇಲೆ ರೈಸು ದಾಲುನೇ ತಿಂದು ಬಂದ್ವಿ. ಊಟ ಓಕೆ ಓಕೆ ಆಗಿತ್ತು. ತುಂಬ ಎಕ್ಸ್ಪೆನ್ಸಿವ್ ಇತ್ತು. ಮತ್ತು ಒಂದು ಊಟಕ್ಕೇ ನಾವು ಹತ್ತತ್ರ ಒಂದು ಊಟಕ್ಕೆ 500 ರೂಪಾಯಿ ಕೊಟ್ಟಂಗೆ ಕೊಟ್ಟಿದ್ವಿ ಅಂತ ಈಗ ಅನ್ಕೊತೀನಿ. ತಾಜ್ ಮಹಲ್ ನೋಡೋದಕ್ಕೆ ಹೋದ್ವಿ ಅಲ್ಲ, ಅಲ್ಲಿ ನಮಗೆ ಸಲ್ಮಾನ್ ಅಂತ ತುಂಬ ಒಳ್ಳೆ ಹುಡುಗ ಸಿಕ್ಕಿದ್ರು ಗೈಡಾಗಿ. ನಮ್ಮನ್ನು ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ನಾವು ಹೆಂಗಂದರೆ ನಮ್ಮ ಕನ್ನಡದವರಾಗಲಿ ಅಥವಾ ಅವ್ರ ಭಾಷೆಯವರು ಯಾರಾದರೂ ಬೇರೆ ಊರಿಗೆ ಹೋದಾಗ ಆ ನಮಗೆ ಗೊತ್ತಿರೋ ಭಾಷೆ ಅಥವಾ ನಮ್ಮ ಮಾತೃಭಾಷೆ ಮಾತಾಡಿದಾಗ ನಮಗೆ ಎಷ್ಟು ಖುಷಿ ಆಗುತ್ತಲ್ವ. ಅವ್ರು ಸಲ್ಮಾನ್ ಅವರು ಕೂಡ ಅಷ್ಟೇ, ಅವ್ರು ಕಲ್ತಿದ್ದೆ ಒಂದು 2-3 ಕನ್ನಡ ವರ್ಡ್ ಅನಿಸುತ್ತೆ. ಅದು ಮಾತಾಡಿದ ತಕ್ಷಣ ನಾವು ಅವ್ರನ್ನ ಗೈಡಾಗಿ ತೊಗೊಂಬಿಟ್ವಿ. ಒಂದೇನೆಂದರೆ ಇದೊಂಥರ ಟೂರಿಗೆ ಹೋಗೋರಿಗೆ ಒಂದು ಟಿಪ್ಸ್ ಕೊಡೋ ಥರ ಆಯಿತು ನಂದು. ಏನಂದರೆ ನೀವು ಎಲ್ಲೇ ಹೋದ್ರೂ ಆ ಸ್ಥಳದ ಬಗ್ಗೆ ತಿಳ್ಕೋಬೇಕು ಅಂದರೆ ನೀವೊಂದು ಗೈಡನ್ನು ತೊಗೊಳ್ಳಿ, ತುಂಬ ಒಳ್ಳೆಯದು, ಅದು ತುಂಬ ಹೆಲ್ಪ್ ಆಗುತ್ತೆ ನಮಗೆ. ಅಲ್ಲಿ ಹೋದಾಗ ನಾವು ತೊಗೊಳ್ಬಾರ್ದು ಅಂತ ಅಂದ್ಕೊಂಡಿದ್ವಿ, ಅಲ್ಲೂ ಕೂಡ ನಮಗೆ ಟ್ಯಾಕ್ಸಿಯವ್ರು ಹೇಳಿದರು ಗೈಡ್ ಗೀಡ್ ಏನೂ ತೊಗೋಬೇಡಿ, ತುಂಬ ಚಾರ್ಜ್ ಮಾಡ್ತಾರೆ ಹಾಗೆ ಹೀಗೆ ಅಂತ. ಅದೇ ಕೆಲವೊಬ್ಬರು ಮೋಸ ಮಾಡೋರು ಇರ್ತಾರೆ, ಕೆಲವೊಬ್ಬರು ಒಳ್ಳೆಯವರು ಇರ್ತಾರೆ. ನಾವು ಗೈಡ್ ತೊಗೊಂಡು ತುಂಬ ಒಳ್ಳೆ ಕೆಲಸ ಮಾಡಿದ್ವಿ ಅಂತ ನಮಗೆ ಆಮೇಲೆ ಅನ್ನಿಸ್ತು. ಅವ್ರು ಇಡೀ ದಿನ ನಮ್ಮ ಜೊತೆಗೇ ಇದ್ದರು. ಕೆಲವೊಂದು ಟಿಪ್ಸನ್ನು ಹೇಳಿದ್ದೀನಿ, ಹಾಗೆ ಕೆಲವೊಂದು ಕಹಿ ಅನುಭವಗಳನ್ನು ನಿಮಗೆ ನಾನು ಹೇಳಿದ್ದೀನಿ. ಬನ್ನಿ ಇವಾಗ ರೆಸಿಪಿ ಕಡೆ ಹೋಗೋಣ. ರೆಸಿಪಿನೂ ಶೇರ್ ಮಾಡಿಬಿಡ್ತೀನಿ, ತುಂಬ ಜನ ಕೇಳ್ತೀರಾ. ಹಾಗಾಗಿ ನಾನು ಸ್ವಲ್ಪ ಬಾಣಲಿಗೆಲ್ಲ ಮಣ್ಣಿನ ಪಾತ್ರೆ ಇತ್ತಲ್ವ, ಅದು ಯೂಸ್ ಮಾಡದೆ ತುಂಬ ದಿನ ಆಗಿತ್ತು. ಅದಕ್ಕೆ ಇವತ್ತು ಅದನ್ನು ಯೂಸ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಏನಂದರೆ ಮಣ್ಣಿನ ಪಾತ್ರೆ ಯೂಸ್ ಮಾಡ್ತಾ ನೀವು ಖಾಲಿದನ್ನು ಈಗ ಬೇರೆ ಎಲ್ಲ ಪಾತ್ರೆ ಇಟ್ಟು ನಾವು ಆಮೇಲೆ ಎಣ್ಣೆ ಹಾಕ್ತೀವಿ, ಇದಕ್ಕೆ ಹಂಗೆ ಮಾಡಬಾರ್ದು. ಎಣ್ಣೆ ಹಾಕಿ ಆನಂತರ ಸ್ಟವ್ನ ಹಚ್ಚಬೇಕಾಗುತ್ತೆ. ನಾನು ಫಸ್ಟು ಗೋಬಿನ ಸ್ವಲ್ಪ ಎಣ್ಣೆಲೇ ಡೀಪ್ ಫ್ರೈ ಥರ ಮಾಡ್ಕೋಬೇಕು. ನಾನು ಅಷ್ಟು ಎಣ್ಣೆ ಹಾಕಿಲ್ಲ, ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಹಾಗೆ ಆಲೂಗಡ್ಡೆನೂ ಅಷ್ಟೇ, ಅದು ಒಂದು ಸ್ವಲ್ಪ ಬೇಯಿತು ಅನ್ನೋ ಟೈಮಿಗೆ ಮತ್ತೆ ನಾನು ಇನ್ನೊಂಚೂರು ಅದು ಇದು ಹೂಕೋಸು ಬೇಯಬೇಕಾಗಿತ್ತು, ಅದಕ್ಕೆ ಅದ್ರ ಜೊತೆಗೇ ನಾನು ಮಿಕ್ಸ್ ಮಾಡಿ ಈಗ ಮತ್ತೆ ಅದನ್ನು ನಾನು ತೆಗೆದು ಒಂದು ಪಾತ್ರೆಯಲ್ಲಿ ಇಟ್ಕೊತಾ ಇದ್ದೀನಿ. ನಾನು ಯೂಟ್ಯೂಬಲ್ಲಿ ನೋಡಿ ಇದನ್ನು ಮಾಡ್ತಾ ಇರೋದು, ಇದು ಸೆಕೆಂಡ್ ಟೈಮ್. ಆದರೆ ಇವತ್ತು ತುಂಬ ಚೆನ್ನಾಗಾಗಿತ್ತು. ಫಸ್ಟ್ ಸಲ ಮಾಡಿದಾಗ ಅಷ್ಟು ರುಚಿ ಆಗಿರಲಿಲ್ಲ, ಈ ಸಲ ಮಾತ್ರ ತುಂಬ ಚೆನ್ನಾಗಾಗಿತ್ತು, ಫುಲ್ ಖಾಲಿ ಆಗಿಬಿಡ್ತು. ಆನಂತರ ಅದಕ್ಕೇ ನಾನೊಂದು ಸ್ವಲ್ಪ ಬೆಣ್ಣೆ ಮತ್ತು ಸ್ವಲ್ಪ ತುಪ್ಪನ ಹಾಕಿದ್ದೀನಿ. ಆಮೇಲೆ ಕಡೆ ಮಸಾಲ, ಚಕ್ಕೆ, ಲವಂಗ, ಆಮೇಲೆ ಅದು ಸ್ಟಾರ್ ಇರುತ್ತಲ್ವ, ಅದೇನಂತಾರೆ ಚಕ್ರ ಮೊಗ್ಗು, ಅದನ್ನು ಹಾಕಿದ್ದೀನಿ. ಆನಂತರ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಅದು ಸ್ವಲ್ಪ ಕೆಂಪಾಗಬೇಕು, ಅದು ಸಣ್ಣ ಉರಿ ಮಾಡಿ ಇಟ್ಟಿದ್ದೀನಿ. ಅಷ್ಟೊತ್ತಿಗೆ ನಮ್ಮ ಸಿಂಬ ಹೊರಗಡೆ ಹೋಗಿದ್ದೆ ಅಲ್ಲ, ಒಳಗಡೆ ಬರ್ತೀನಿ ಅಂತ ನನ್ನನ್ನು ಕರಿತಾ ಇದ್ದಾನೆ. ಅದಕ್ಕೆ ಅವನನ್ನು ಈಗ ಒಳಗಡೆ ಬಿಡ್ತೀನಿ.
ಹಾಗೆಯೇ ಈರುಳ್ಳಿ ಸ್ವಲ್ಪ ಕೆಂಪಾದ ನಂತರ ನಾನು ಅದಕ್ಕೆ ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಅರಿಶಿನದ ಪುಡಿ, ಹಾಗೆ ಜೀರಿಗೆ ಪುಡಿ, ಕೊತ್ತಂಬರಿ ಪುಡಿ, ಆಮೇಲೆ ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಅದು ಹಸಿ ವಾಸನೆ ಎಲ್ಲ ಹೋಗೋ ತನಕ ಸ್ವಲ್ಪ ಹುರ್ಕೋಬೇಕು. ಆನಂತರ ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಈರುಳ್ಳಿ, ಟೊಮೆಟೊ, ಹಾಗೆ ಒಂದು ಸ್ವಲ್ಪ ಗೋಡಂಬಿ, ಶುಂಠಿ, ಬೆಳ್ಳುಳ್ಳಿ ಇದಿಷ್ಟನ್ನು ಹಾಕಿ ನಾನು ಮಿಕ್ಸಿನ ಮಾಡ್ಕೊಂಡಿದ್ದೆ. ಸ್ವಲ್ಪ ಗೋಡಂಬಿ ಹಾಕಿ ತುಂಬ ಚೆನ್ನಾಗಿ ಬಂದಿತ್ತು. ನಾನು ಹೋದ ಸಲ ಮಾಡಿದಾಗ ಗೋಡಂಬಿ ಹಾಕಿರಲಿಲ್ಲ. ಇವಾಗ ನಾನು ಒಂದು 10ರಿಂದ 15 ಗೋಡಂಬಿನ ಹಾಕಿದ್ದೀನಿ. ಆನಂತರ ಅದನ್ನು ಕೂಡ ನಾನು ಸ್ವಲ್ಪ ಹಸಿ ಎಲ್ಲ ಹೋಗೋ ತನಕ ಅದನ್ನು ಹುರ್ಕೊಂಡೆ. ಆನಂತರ ಸ್ವಲ್ಪ ಉಪ್ಪನ್ನು ಕೂಡ ನಾನು ಹಾಕಿದ್ದೀನಿ. ಸ್ವಲ್ಪ ಎಣ್ಣೆ ಅಂಶ ಬಿಡ್ತಾ ಬರಬೇಕು, ಬಿಡೋ ತನಕ ಚೆನ್ನಾಗಿ ಬೇಯಿಸಬೇಕು. ಸ್ವಲ್ಪ ಎಣ್ಣೆ ಬೆಣ್ಣೆ ಜಾಸ್ತಿ ಬಿದ್ದರೆ ಇದು ಚೆನ್ನಾಗಿರುತ್ತೆ. ಅದು ಯಾಕೋ ಸ್ವಲ್ಪ ಬೆಣ್ಣೆ ಕಮ್ಮಿ ಆಯಿತು ಅಂತ ಅನ್ನಿಸ್ತು. ಹಾಗಾಗಿ ನಾನು ಒಂಚೂರು ಬೆಣ್ಣೆ ಹಾಗೆಯೇ ಸ್ವಲ್ಪನೇ ಸ್ವಲ್ಪ ಫ್ರೆಶ್ ಕ್ರೀಮನ್ನು ಕೂಡ ನಾನು ಹಾಕಿದ್ದೀನಿ. ನೀವು ಮನೇಲಿ ಹಾಲು ಕಾಯಿಸ್ತೀರಲ್ವ, ಆ ಕೆನೆನ ತೆಗೆದುಬಿಟ್ಟು ಫ್ರೀಝರಲ್ಲಿ ಹಾಗೆ ಇಟ್ಕೊಳ್ಳಿ. ನೀವು ಈ ಥರ ಏನಾದರೂ ಅಡುಗೆ ಮಾಡಿದಾಗ ಅದಕ್ಕೆ ಹಾಕೋದಕ್ಕೆ ಬರುತ್ತೆ. ಕೆಲವೊಂದು ಸಲ ನಾನು ಹಾಗೆ ತೆಗೆದು ಇಟ್ಕೊಂಡಿರ್ತೀನಿ, ಕೆಲವೊಂದು ಸಲ ಅದನ್ನು ನಾನು ಹೆಪ್ಪು ಕೂಡ ಹಾಕ್ತೀನಿ, ಅಂದರೆ ಬೆಣ್ಣೆ ಎಲ್ಲ ಮಾಡೋದಕ್ಕೆ ಅಂತ. ಹಾಗೆ ಆ ಮಸಾಲ ಸ್ವಲ್ಪ ಎಣ್ಣೆ ಎಲ್ಲ ಬಿಟ್ಟ ನಂತರ ನಾನು ಆ ಹುರಿದಿರೋ ಇದು ಏನದು ಆಲೂಗಡ್ಡೆ ಮತ್ತು ಹೂಕೋಸನ್ನ ಇದಕ್ಕೆ ಹಾಕಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ. ಚೂರೇ ಚೂರು ಸಕ್ಕರೆ ಹಾಕಬೇಕು, ರುಚಿಗೆ ತಕ್ಕಷ್ಟು ಉಪ್ಪು, ಕೊನೆಗೆ ಕೊತ್ತಂಬರಿ ಸೊಪ್ಪು ಮತ್ತು ಇದು ಕಸೂರಿ ಮೇಥಿ ಹಾಕಿದ್ರೆ ಆಲೂ ಗೋಬಿ ರೆಡಿ. ಪೂರಿಗೆ ಚಪಾತಿಗೆ ತುಂಬಾ ಚೆನ್ನಾಗಾಗುತ್ತೆ ಮಾಡಿ. ನಾನು ಈ ಸಲ ಮಕ್ಕಳು ಬಂದಾಗ ಮಾಡಬೇಕು. ಮಕ್ಕಳು ಬಂದಾಗ ಅದು ಮಾಡೋಣ ಇದು ಮಾಡೋಣ ಅಂದ್ಕೊತೀನಿ, ಅವು ಬಂದು ಒಂದೆರಡು ದಿನ ಇರ್ತಾರೆ ಅಷ್ಟೇ. ಹಾಗಾಗಿ ಏನು ಮಾಡೋಕ್ಕಾಗೋದೇ ಇಲ್ಲ. ಚಿನ್ನಿ ಮೊನ್ನೆನೂ ಬಂದು ಹೋಗಿದ್ದಾಳೆ, ಬೇಜಾರು ಬೇಜಾರು ಅಂತ ಇದ್ಲು. ಊರಿಗೆ ಬರಲ್ಲ ಡ್ಯಾಡಿ ಅಂತ ಅವ್ರ ಡ್ಯಾಡಿನ ಕೇಳ್ತಾ ಇದ್ಲು. ಅಯ್ಯೋ ನಿಮ್ಮ ಮನೆಗೆ ಬರೋಕ್ಕೆ ನೀನು ಕೇಳ್ತೀಯೇನೆ ಅಂತ ಅವ್ರು ಹೇಳ್ತಾ ಇದ್ರು. ಆಮೇಲೆ ಇಲ್ಲ ಎಕ್ಸಾಮ್ ಇದೆ ಅಂತ ಬರಲ್ಲ ಅಂದ್ಲು. ಅದೇ ಹೇಳ್ತಾ ಇದ್ದೆ, ನೀನೇ ಹಿಂಗಂತೀಯ, ನಾವು ಹೆಂಗೆ ಮನೇಲಿ ಇರಬೇಕು ಅಂತ ಹೇಳ್ತಾ ಇದ್ದೆ. ಆಮೇಲೆ ಅವಳ ಬಾಯಲ್ಲಿ ಮಾತೇ ಹೊರಡಲಿಲ್ಲ.
ನಾನು ಮಣ್ಣಿನ ಪಾತ್ರೆನ ಉಪಯೋಗಿಸ್ದೆ ತುಂಬ ದಿನ ಆಗಿತ್ತಲ್ಲ, ನನಗೆ ಕಮೆಂಟಲ್ಲಿ ಕೇಳಿದ್ರು ಕೂಡ ಒಬ್ಬರು, ಯಾಕೆ ಮಣ್ಣಿನ ಪಾತ್ರೆನ ಉಪಯೋಗಿಸ್ತಾನೇ ಇಲ್ಲ ಅಂತ. ಅದೇನು ಗೊತ್ತಾ, ತೊಗೊಂಡಾಗ ಸ್ವಲ್ಪ ಜೋಶ್ ಇರುತ್ತಲ್ವ, ಆವಾಗ ಅದನ್ನೇ ಉಪಯೋಗಿಸ್ತೀವಿ. ಆಮೇಲೆ ಅದೊಂದು ಸಲ ಮೂಲೆ ಸೇರಿದ್ಮೇಲೆ ಅದ್ರ ಬಗ್ಗೆ ನೆನಪು ಇರಲ್ಲ. ಅದು ಹಾಗೆ ಫಸ್ಟಿಗೆ ಅದೇ ಥರ ಪದೇ ಪದೇ ಅದನ್ನು ಯೂಸ್ ಮಾಡಬೇಕು, ಅದನ್ನು ತುಂಬ ಕೇರ್ಫುಲ್ಲಾಗಿ ಇಟ್ಕೋಬೇಕು ಅಂತ. ಮತ್ತೇನು ಗೊತ್ತಾ, ನಂಗದು ಒಲೆ ಮೇಲೆ ಇಟ್ಟಾಗೆಲ್ಲ ಭಯ ಆಗುತ್ತೆ, ಎಲ್ಲಿ ಒಡೆದೋಗ್ಬಿಡುತ್ತಪ್ಪ ಅಂತ. ಆದರೆ ಒಡೆದು ಗಿಡ್ದೇನು ಹೋಗಿಲ್ಲ. ಆದರೆ ಅದನ್ನು ತೊಗೊಂಡ ಮೇಲೆ ಚೆನ್ನಾಗಿ ಅದನ್ನು ನಾವು ಪಳಗಿಸ್ಕೋಬೇಕಾಗುತ್ತೆ. ಆ ನಂತರ ಅದನ್ನು ಯೂಸ್ ಮಾಡಿದ್ರೆ ಏನೂ ಆಗಲ್ಲ. ತುಂಬ ಚೆನ್ನಾಗಾಗಿತ್ತು ಆಲೂ ಗೋಬಿ. ನಾನೇನೋ ಮಾಡ್ತಾಯಿದ್ದೆ, ಅಷ್ಟೊತ್ತಿಗೆ ನಮ್ಮನೆಯವರು ಕೂಡ ಬೇಗ ಬಂದುಬಿಟ್ರು. ನಾನು ಅದೇ ಅಂದೆ, ನಿಮಗೇನು ಊರಿಗೆ ವಾಸನೆ ಬಂದುಬಿಡ್ತಾ ನಂದು ಅಡುಗೆ ಆಯಿತು ಅಂತ. ಒಂದೊಂದು ಸಲ ತಣ್ಣಗಾಗಿರುತ್ತೆ, ತಿನ್ನೋಕ್ಕೆ ಬೇಡ ಥರ ಆಗಿರುತ್ತೆ. ಅವ್ರು ಬಂದ್ರಲ್ವ, ಹಾಗೆ ನಾನು ಪೂರಿನೂ ಕೂಡ ಮಾಡಿದೆ. ಹಾಗೆ ಎಣ್ಣೆನೂ ಬಿಸಿ ಇತ್ತಲ್ವ, ಅದಕ್ಕೆ ನಾನೇನು ಮಾಡಿದೆ ಅಂದರೆ ಒಂದು ಸ್ವಲ್ಪ ಹಪ್ಪಳ ಮತ್ತು ಸೆಂಡಿಗೆನೂ ಕೂಡ ಕರಿದು ಈ ಥರ ಬಾಕ್ಸಿಗೆ ಹಾಕಿ ಇಟ್ಕೊಂಡ್ರೆ ಮಧ್ಯಾಹ್ನ ಊಟಕ್ಕಾಗುತ್ತೆ ಅಂತ. ಸ್ವಲ್ಪ ಗೋಧಿ ಹಿಟ್ಟು ಉಳೀತು, ಅದನ್ನು ನಾನು ನಮ್ಮ ಮನೆಯವ್ರಿಗೆ ಮಧ್ಯಾಹ್ನ ಚಪಾತಿನ ಮಾಡಿ ಕೊಟ್ಟೆ. ನಾನು ಕೂಡ ಒಂದು ಸ್ವಲ್ಪ ಎರಡು ಚಪಾತಿನೇ ತಿಂದೆ. ಹಾಗಾಗಿ ನಾನು ಅಡುಗೆ ಏನೂ ಮಾಡಲಿಲ್ಲ. ನಾನು ಚಪಾತಿ ಚಟ್ನಿ ಪುಡಿ ಒಂಚೂರು ಪಲ್ಯ ಹಚ್ಕೊಂಡು ತಿಂದೆ. ನಮ್ಮನೆಯವ್ರು ಬರಬೇಕಿದ್ರೆ ನುಗ್ಗೆ ಸೊಪ್ಪನ್ನ ತಂದಿದ್ದಾರೆ, ಅದ್ರದ್ದು ಜ್ಯೂಸ್ ಕೂಡ ಮಾಡಬೇಕು. ಆದರೆ ಅದು ಕುಡಿಯೋಕ್ಕಾಗೋದೇ ಇಲ್ಲ ನನಗಂತೂ, ನಾನು ಕುಡಿಯೋದೇ ಇಲ್ಲ, ನಮ್ಮ ಮನೆಯವರು ಕುಡಿತಾರೆ. ಆದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದದು. ಹಾಗೆ ನನ್ನ ಟೊಮೆಟೊ ಗಿಡದಲ್ಲಿ ಚೆರಿ ಟೊಮೆಟೊ ಬಿಟ್ಟಿತ್ತು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಇದು, ಒಂಥರ ಹುಳಿ ಹುಳಿ ಸಿಹಿ ಸಿಹಿ ಇರುತ್ತೆ. ಅವಾಗೆಲ್ಲ ನಾವು ಸಣ್ಣವ್ರು ಇರ್ತಾ ತಿಂತಾಯಿದ್ವಿ ಇದು ಕಾಕಿ ಹಣ್ಣು ಎಲ್ಲ. ಇವಾಗ ಏನೋ ಗೊತ್ತಿಲ್ಲ, ತಿನ್ನೋಕೆ ಅಷ್ಟು ಇಷ್ಟ ಆಗಲ್ಲ. ಆದರೆ ನಾನು ಸಾರೆಲ್ಲ ಮಾಡ್ತೀನಲ್ವ, ಆವಾಗ ಇದನ್ನು ಹಾಕ್ತೀನಿ. ಆದರೆ ತುಂಬ ಬೀಜ ಇರುತ್ತೆ ಇದರಲ್ಲಿ. ಹಾಗೆ ಹಸಿದೆ ತಿಂದರೆ ಸ್ವಲ್ಪ ವಾಸನೆ ವಾಸನೆ ಥರ ಅನಿಸುತ್ತೆ. ಸಾಂಬಾರಿಗೆಲ್ಲ ನೀವು ಬೇಳೆ ಜೊತೆ ಬೇಯಕ್ಕೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ಮನೆಯವರಿದ್ದರು ಸ್ವಲ್ಪ ವೀಡಿಯೋ ಮಾಡಿಕೊಡಿ ಅಂದೆ. ನಮ್ಮ ಮನೆಯವರು ಒಂದು ಸಲ ವೀಡಿಯೋ ಮಾಡಿದ್ದಾರೆ, ಅದನ್ನು ಅಷ್ಟೇ ವೀಡಿಯೋ ಒಂದು ಸ್ವಲ್ಪ ಆಗಿತ್ತು. ಆಮೇಲೆ ಮತ್ತೆ ವೀಡಿಯೋನ ಮಾಡಿಲ್ಲ ಅಂತ ಹೇಳಿ ಮತ್ತೆ ಒಂದು ಸಲ ನನ್ನ ಹತ್ರ ಕಟ್ಟೆ ತೊಳಸಿ ವೀಡಿಯೋನ ಮಾಡ್ತಾ ಇದ್ದಾರೆ. ಈ ಥರ ಇರುತ್ತೆ ನಮ್ಮ ಏನದು ಕ್ಯಾಮ್ರಾಮ್ಯಾನ್ ಕತೆ. ಹಾಗಾಗಿ ನಾನು ನಮ್ಮ ಮನೆಯವ್ರನ್ನ ನಂಬಿ ಯಾವತ್ತೂ ವೀಡಿಯೋನ ಮಾಡಿಸ್ಕೊಳ್ಳೋದಿಲ್ಲ, ಯಾವಾಗಲೂ ನಾನೇ ವೀಡಿಯೋನ ಮಾಡ್ಕೊಳ್ಳೋದು. ಆಮೇಲೆ ನಂದೇನು ಕೆಲಸ ಇರಲಿಲ್ಲ, ಯಾಕಂದರೆ ಚಪಾತಿನೇ ತಿಂದ್ವಿ ಇಬ್ಬರು, ಚೂರು ಚೂರು ಅನ್ನ ಮತ್ತು ಮೊಸರನ್ನ ಊಟ ಮಾಡಿದ್ವಿ. ಹಾಗೆಯೇ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.